Hi friends, good morning, welcome back to my channel friends. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ಟೂ ಡೇಸ್ ರೆಸ್ಟ್ ಮಾಡಿಬಿಟ್ಟೆ, ಸೊ ಹಂಗಾಗಿ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಪೋರ್ಟ್ ಮಾಡ್ತಿರೋರ್ಗು ತುಂಬಾ thanks ಅಂತ ಹೇಳ್ತಾ, ಸೊ ಇವತ್ತು ಮಾರ್ನಿಂಗು ಬ್ರೇಕ್ಫಾಸ್ಟ್ ಬಂದುಬಿಟ್ಟು friedrice ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಬೀನ್ಸ್ ನಮ್ಮ ಕಡೆ ಥರ ಸಿಗಲ್ಲ ಬೀನ್ಸು, ಸೊ ಹಂಗಾಗಿ ಬೀನ್ಸ್ ಹಾಕ್ತಿಲ್ಲ ನಾನು. ಜಸ್ಟು ಎಲ್ಲ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕೋಸು ಇದೆ, ಮತ್ತು ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಸಾಸನ್ನ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾಗುತ್ತೆ, ಹೆಂಗೆ ಬರುತ್ತೆ ಅಂತ ನೋಡಬೇಕು ಫ್ರೆಂಡ್ಸ್. ಇದಕ್ಕೆ ಬೀನ್ಸು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಇದ್ದಿದ್ರೆ ಮತ್ತು ಕ್ಯಾಪ್ಸಿಕಮ್ ಇದ್ದಿದ್ರೆ ತುಂಬಾ ಚೆನ್ನಾಗಿ ಬರೋದು. ಏನು ನಮಗೆ ರೆಸ್ಟೋರೆಂಟಲ್ಲಿ ಸಿಗುತ್ತಲ್ಲ ಆ ಥರ ಮಾಡ್ಕೊಳ್ಬೋದಾಗಿತ್ತು, ಬಟ್ ಆ ಥರ ಐಟಮ್ಸ್ ಏನೂ ಇಲ್ಲ, ಇರೋದ್ರಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಆಲ್ರೆಡಿ ಅನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಬಟಾಣಿ ರಾತ್ರಿ ನೆನೆಹಾಕಿರಲಿಲ್ಲ ಫ್ರೆಂಡ್ಸ್, ಇದು ಪ್ಲ್ಯಾನ್ ಇರಲಿಲ್ಲ, ಸೊ ಹಂಗಾಗಿ ನೆನೆಹಾಕಿರಲಿಲ್ಲ. ಈಗ ಆ ಬಟಾಣಿನ ಬಿಸಿನೀರಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಸೊ ಇಷ್ಟು ಮಾಡ್ಕೊಂಡಿದ್ದೀನಿ. ಇವತ್ತು friedrice ಮಾಡ್ಕೊಳ್ಬೇಕು. ಹಾಗೆ ಜ್ಯೂಸ್ ಬಂದುಬಿಟ್ಟು ಇವತ್ತು ಬೀಟ್ರೋಟ್ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಬೀಟ್ರೋಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಮಾಡಿಲ್ಲ ಅದಕ್ಕೆ. ಸೊ ಕಾಫಿ ಎಲ್ಲ ಕುಡ್ದಾಗಿದೆ, ಆಮೇಲೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ friedrice ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಇವತ್ತೆಲ್ಲ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವತ್ತಿನ ಇನ್ಫಾರ್ಮೇಷನ್ ಏನಿದೆ ಅನ್ನೋದನ್ನು ಲಾಸ್ಟಲ್ಲಿ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ವ್ಲಾಗ್ ಆದಮೇಲೆ ನಾನು ಲಾಸ್ಟಲ್ಲಿ ಫೈನಲ್ಲಿ ಇನ್ಫಾರ್ಮೇಷನ್ನ ಆ್ಯಡಪ್ ಮಾಡಿರ್ತೀನಿ ಅದಕ್ಕೆ. ಸೊ ಹಂಗಾಗಿ ಸೊ ಟೂ ಡೇಸ್ ನನಗೆ ರೆಸ್ಟ್ ಮಾಡಿದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತಿದೆ. ನಿನ್ನೆ ಏನೂ ಮಾಡೋದಕ್ಕಾಗಲಿಲ್ಲ, ವೀಡಿಯೋನೂ ಕೂಡ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ರೆಡಿ ಮಾಡಿಟ್ಟು ನನಗೆ ಹಾಕೋದಕ್ಕಾಗಲಿಲ್ಲ, ಹಂಗಾಗಿ ಸೊ ಇವತ್ತೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ friedrice ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಇಬ್ಬರಿಗಷ್ಟೇ ಮಾಡ್ಕೊಳ್ತಾ ಇರೋದು, ಅದರಲ್ಲೂ ಸ್ವಲ್ಪ ಮಿಕ್ಕೋಗುತ್ತೆ. ಸೊ ಈಗ ಎಣ್ಣೆನ ಹಾಕಿಬಿಟ್ಟು ಇದಕ್ಕೆ ಸಾಸಿವೆ, ಜೀರಿಗೆ ಏನೂ ಹಾಕ್ಕೊಳ್ತಿಲ್ಲ ನಾನು. ಇವಾಗ ಒಂದು ನಾಲ್ಕು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಅದಾದಮೇಲೆ ಒಂದು ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಸೊ ಇವೆರಡನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಿಮ್ಮ ಹತ್ರ ಯಾವ ತರಕಾರಿಗಳು ಇರುತ್ತೋ ಆ ತರಕಾರಿನಲ್ಲೇ ನಾವು ಮಾಡ್ಕೊಳ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬಟ್ ಸಾಸ್ ಇರಬೇಕಷ್ಟೇ, ಇನ್ನೇನಿಲ್ಲ. ಸೊ ನನ್ನ ಹತ್ರ ಇದ್ದಿದ್ದು ಬೀನ್ಸ್ ಇರಲಿಲ್ಲ, ಹಾಗಾಗಿ ನಾನು ಬೀನ್ಸ್ ಹಾಕ್ಕೊಳ್ಳಿಲ್ಲ. ಇವಾಗ ಕ್ಯಾರೆಟ್ನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಹೆಚ್ಚಿ ಹಾಕ್ಕೊಂಡ್ರೇ ಫ್ರೈಡ್ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ.
ಮತ್ತು ಎಲೆಕೋಸನ್ನು ಸಹ ನಾನು ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬಟಾಣಿನ ಆಲ್ರೆಡಿ ನಾನು ಒಂದು ಸಲ ಬೇಯಿಸಿದ್ದೆ, ಸೊ ಹಂಗಾಗಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನೀವು ಅನ್ನ ಎಷ್ಟು ಮಿಕ್ಸ್ ಮಿಕ್ಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಉಪ್ಪು ಹಾಕೋದು. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಉಪ್ಪನ್ನ ಸೇರಿಸಿ ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷ ಇದೇ ಥರ ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಮಾಡಿದ್ದಾದಮೇಲೆ ಅನ್ನನ ಫ್ರೆಂಡ್ಸ್ ಒಂದು ಪಾತ್ರೆಗೆ ತೆಗೆದ್ಬಿಟ್ಟು ಉದುದ್ರಾಗಿ ಮಾಡಿಕೊಂಡು ಅದನ್ನು ತಣ್ಣಗಾಗೋದು ಬಿಟ್ಟು ಅದಾದಮೇಲೆ ಇದಕ್ಕೆ ಕಲಸಿ ಫ್ರೆಂಡ್ಸ್. ಏಕೆ ಅಂತ ಹೇಳಿದ್ರೆ ಉದುದ್ರಾಗಿದ್ದರೆ friedrice ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಯಾಕೆ ಉದುರು ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಮಗಳಿಗೆ ಸ್ವಲ್ಪ ಗಟ್ಟಿ ಇದ್ದರೆ ಅವಳು ತಿನ್ನಲ್ಲ, ಹಂಗಾಗಿ ಅವಳಿ ಅವಳಿಗೋಸ್ಕರ ಮೆತ್ತಗೆ ಬೇಯಿಸ್ತೀನಿ ಅನ್ನನ. ಹಂಗಾಗಿ ಸ್ವಲ್ಪ ಮೆತ್ತಗಿದೆ ಅನ್ನ, ಸ್ವಲ್ಪ ಮುದ್ದೆ ಮುದ್ದೆ ಥರ ಬರುತ್ತೆ. ಸೊ ನೀವು ಮಾಡೋದಾದರೆ ಅನ್ನನ ಸ್ವಲ್ಪ ಉದ್ರಾಗಿ ಮಾಡ್ಕೊಂಡ್ಬಿಟ್ಟು ಅದು ತಣ್ಣಗಾದಮೇಲೆ ಇದನ್ನು ಕಲಿಸ್ಕೊ ಕಲಿಸ್ಕೊಳ್ಳಿ, ಸರಿ ಹೋಗುತ್ತೆ. ಇದಕ್ಕೆ ನಾನು ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ, ಸೋಯಾ ಸಾಸ್ ಹಾಕಿದ್ದೀನಿ ಫ್ರೆಂಡ್ಸ್, ಅದು <laughs> ಮಿಸ್ ಆಗಿದೆ ವೀಡಿಯೋನಲ್ಲಿ. ಅದೆರಡನ್ನೂ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ನೋಡ್ಕೊಳ್ಳೋದಷ್ಟೇ. ಸೊ ಇವಾಗ ಮಾರ್ನಿಂಗಿಗೆ ನಾನು ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ ಇವತ್ತು. ಬೀಟ್ರೂಟ್ನ ಹೆಚ್ಚಿಬಿಟ್ಟು ಅದನ್ನು ರುಬ್ಕೊಂಡ್ಬಿಟ್ಟು ಸೋಸಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಸಾಲ್ಟ್ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾರ್ನಿಂಗು ಕುಡಿ ಕುಡಿದೆ ನಾನು. ತುಂಬಾ ಚೆನ್ನಾಗಿರುತ್ತೆ ಡೈಲಿ ಒಂದೊಂದು ಥರ. So but A B C juice ನನಗಂತೂ ಕುಡಿಯೋಕ್ಕಾಗಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಎ ಬಿ ಸಿ ಮೂರನ್ನೂ ಮಾಡ್ಕೊಳ್ತಿಲ್ಲ. ಇಷ್ಟೇ, ಬೀಟ್ರೂಟ್ ಒಂದು ಇಲ್ಲ ಕ್ಯಾರೆಟ್ ಒಂದು ಆ ಥರ ಮಾಡ್ಕೊಳ್ತಿದ್ದೀನಿ.
ಫ್ರೆಂಡ್ಸ್, ಇದು ನಮ್ಮದು ಇವತ್ತು ತಿಂಡಿ friedrice.
ತಿಂಡಿ ಎಲ್ಲ ಆಯಿತು ಫ್ರೆಂಡ್ಸ್, ಚೆನ್ನಾಗಿತ್ತು ತಿಂಡಿ. ಸ್ವಲ್ಪ ಉದ್ರಾಗಿ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ನಮ್ಮ ಚಿನ್ನಿಮಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ವಿ ನಾವು. ಅದಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸೊ ಇಲ್ಲಿ ಸ್ಟ್ರಾಬೆರಿನ ತೊಗೊಂಡು ಬಂದಿದ್ವಿ ನಾವು ಮೊನ್ನೆ ಬೆಳಗಾಮ್ಗೆ ಹೋದಾಗ. ಹಾಗಾಗಿ ಅದರದ್ದು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಟೈಮಿಗೆ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟ್ರಾಬೆರಿನ ಕ ಮಧ್ಯೆ ಕಟ್ ಮಾಡಿಬಿಟ್ಟು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಏನು ಬೆಲ್ಲನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನ ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಕೂಡ ರುಬ್ಕೊಳ್ಬೇಕು. ಇದಕ್ಕೆ ಬೇಕು ಅಂದರೆ ನೀವು ಜೇನುತುಪ್ಪ ಕೂಡ ಹಾಕ್ಕೊಳ್ಬೋದು. ಏಕೆ ಅಂತ ಹೇಳಿದ್ರೆ ಸ್ಟ್ರಾಬೆರಿ ಸ್ವಲ್ಪ ಹುಳಿ ಇರುತ್ತಲ್ಲ ಫ್ರೆಂಡ್ಸ್, ಹಂಗೆ ತಿನ್ನೋದಕ್ಕಾಗಲ್ಲ. ಹಂಗಾಗಿ ನಾವು ಸ್ವೀಟ್ ಏನಾದರೂ ಸೇರಿಸ್ಕೊಳ್ಳೇಬೇಕಾಗತ್ತೆ. ಸೊ ನಾನು ಜೇನುತುಪ್ಪ ಏನು ಹಾಕ್ಕೊಳಕ್ಕೆ ಹೋಗಲಿಲ್ಲ. ಸೊ ಹಂಗೇ ಬೆಲ್ಲನ ಹಾಕ್ಕೊಂಡ್ಬಿಟ್ಟು ಮಾಡಿಕೊಂಡು ಕುಡಿದ್ವಿ. ಈ ಥರ ಹಣ್ಣು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಹುಳಿ ಇದ್ದರೆ, ಹಾಗಾಗಿ ಅವ್ರು ಕುಡಿಲಿಲ್ಲ.
ಫ್ರೆಂಡ್ಸ್, ತಿಂಡಿ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆದಮೇಲೆ ನಮ್ಮ ಚಿನ್ನಿ ಮಗು ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಸೊ ಇವಾಗ ಇಷ್ಟೊತ್ತು ಕರೆಂಟ್ ಹೋಗಿತ್ತು, ಇವಾಗ ಬಂದಿದೆ. ಇವಾಗ ಆಲ್ರೆಡಿ ಹತ್ತತ್ರ ಒಂದು ಗಂಟೆ ಆಗ್ತಾ ಬರ್ತಿದೆ ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ ಸಾಂಬಾರು ಮಾಡೋಣ ಅಂತ. ಅವ್ರು ಬರೋದು ಒಂದೂವರೆ ಅಲ್ವಾ, ಸೊ ಮಾಡೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು. ಸೊ ರಸಂ ಪೌಡರು ನಾನು ಪ್ಯಾಕೆಟ್ ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ಇವತ್ತು ಹೋಮ್ ಮೇಡು ರಸಂ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ಅದ್ರ ಜೊತೆಗೆ ರಸಂ ಸಾಂಬಾರು ಕೂಡ ಮಾಡ್ಕೊಳ್ತಿದ್ದೀನಿ. ಸೊ ರಸಂ ಪೌಡರ್ ಜೊತೆಗೆ ರಸಂ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಿದ್ದೀನಿ. ಸೊ ರಸಂ ನಾವು ಈಗ ಸಡನ್ನಾಗಿ ತಂದಿರಲ್ಲ ಅಲ್ವಾ, ಸೊ ಆವಾಗ ಈ ಥರ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತಾರೆ ಅದು ಎಲ್ಲ ಇಂಗ್ರೀಡಿಯೆಂಟ್ಸ್ ಕಾಮನಾಗಿ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಸೊ ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ದಿಢೀರನ್ನಾಗಿ ರಸಂ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಮತ್ತು ರಸಂ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ಕೂಡ ಇವತ್ತು ನಾನು ನಿಮಗೆ ಶೇರ್ ಮಾಡ್ತೀನಿ. ನಮ್ಮದು ಮಧ್ಯಾಹ್ನದ ಊಟ ಇವತ್ತದೇ friends, rice with rasam sambar. So ಇದನ್ನು ನಾನು ಈ ಪೌಡರ್ ಮಾಡಿ ತೋರಿಸ್ತಿದ್ದೀನಲ್ಲ ಫ್ರೆಂಡ್ಸ್, ಇದನ್ನು ನೀವು ಹೊರಗಡೆ ಇಟ್ಕೊಳ್ಳೋದಾದರೆ ಒಂದು ಸಿಕ್ಸ್ ಮಂತ್ಸ್ ಬೇಕಾದರೂ ಇಟ್ಕೊಳ್ಬೋದು. ಸೊ ನಾವು ಡ್ರೈ ರೋಸ್ಟ್ ಮಾಡೋದ್ರಿಂದ ಹಾಗಾಗಿ ಒಂದು ಸಿಕ್ಸ್ ಮಂತ್ಸ್ ಇಟ್ಕೊಬೋದು. ನೀವು ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ತೀರಿ ಸ್ಟೋರ್ ಮಾಡಿ ಅಂತ ಅಂದರೆ ಒಂದು ಇಯರ್ ಆದ್ರೂ ಇಟ್ಕೊಳ್ಬೋದು. ಬಟ್ ಅಷ್ಟು ದಿನಗಟ್ಟಲೆ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನೋದು ಚೆನ್ನಾಗಿರಲ್ಲ ಅಂತ ಅಂದ್ಕೊತೀನಿ. ಸೊ ಆಗ ಮಂತ್ಲಿ ಮಂತ್ಲಿ ಏನಿದೆ, ಸೊ ಆಗ ನಿಮ್ಮ ನಿಮಗೆ ಮಂತ್ಲಿ ಒನ್ ಟ್ವೈಸ್ ಮಾಡ್ತಿರೋ ಇಲ್ಲ ಥ್ರೈಸ್ ಮಾಡ್ತಿರೋ ನೋಡ್ಕೊಂಡ್ಬಿಟ್ಟು ಎಷ್ಟು ಪೌಡರ್ ಬೇಕೋ ಅಷ್ಟನ್ನು ಅವಾಗವಾಗ ಮಾಡ್ಕೊಂಡು ತಿನ್ನೋದು ಬೆಟರು. ಸೊ ನಾನಿವಾಗ ಸ್ವಲ್ಪ ಮಾಡಿ ತೋರಿಸ್ತಿದ್ದೀನಿ. ಸೊ ಅದನ್ನು ಜಾಸ್ತಿ ಕೂಡ ಕ್ವಾಂಟಿಟಿಲಿ ನೀವು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸ್ವಲ್ಪ ಮಟ್ಟಿಗೆ ಎಷ್ಟು ಮಾಡ್ಬೋದು, ಸ್ಟೋರ್ ಹೊರ್ಗಡೆ ಇಟ್ಕೊಳ್ಳೋ ಥರ ಎಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಸೊ ಮಿಸ್ ಮಾಡ್ದಲೇ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಬನ್ನಿ ಇವಾಗ ರಸಂ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ.
ಫ್ರೆಂಡ್ಸ್, ನಾವು ಮನೆಯಲ್ಲೇ ಇನ್ಸ್ಟಂಟಾಗಿ ಈ ಥರ ರಸಂ ಪೌಡರ್ನ ಮಾಡಿಟ್ಕೊಂಡ್ರೆ ತಿಂಗ್ಳಿಗೆ ಒಂದು ಸಲ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನಿವಾಗ ಫಸ್ಟು ಸ್ಟವ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಒಂದು ತ್ರೀ ಟೈಮ್ಸು ಫೋರ್ ಟೈಮ್ಸು ನಾವು ರಸಂನ ಮಾಡ್ಕೊಳ್ಬೋದು ಮನೆಯಲ್ಲಿ. ಸೊ ಪ್ಯಾಕೆಟ್ ತರೋದಕ್ಕಿಂತ ಇದು ಬೆಸ್ಟ್ ಅಂತ ನನಗೂ ಅನ್ನಿಸ್ತು.
ಈಗ ಇದು ಸ್ವಲ್ಪ ಕಾದ ನಂತರ ಒಂದೇ ಒಂದು ಟೇಬಲ್ ಸ್ಪೂನು ನಾನು ಮೆಂತ್ಯನ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಸೊ ಹಾಗಾಗಿ ನಾನು ಸ್ವಲ್ಪ ಮಾಡಿಕೊಂಡೆ. ಸೊ ಈಗ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಾಣಲಿಗೆ ಹಾಕಿದ್ದೀನಿ.
ಇದನ್ನು ಮೆಂತ್ಯ ಹಾಕ್ಕೊಳ್ಬೇಕು ಫಸ್ಟು.
ಸೊ ಅದಾದಮೇಲೆ ಒಂದು ಟೇಬಲ್ ಸ್ಪೂನು ನಾನು ಮೆಂತ್ಯನ ತಗೊಂಡಿದ್ದೀನಿ. ಇದರಲ್ಲಿ ಕ್ವಾಂಟಿಟಿನ ಕೂಡ ನಾನು ಹೇಳಿದ್ದೀನಿ ಯಾವ ಥರ ತಗೊಳ್ಬೇಕು ಅಂತ.
ನಾವು ಯಾವ ಸ್ಪೂನಲ್ಲಿ ಮೆಂತ್ಯನ ತೊಗೊಂಡಿರ್ತೀವಿ ಅದೇ ಸ್ಪೂನಲ್ಲಿ ಸಾಸಿವೆನ ಹಾಕ್ಕೊಳ್ಬೇಕು ಫ್ರೆಂಡ್ಸ್.
ಇಷ್ಟಾದರೆ ಸಾಕು ಫ್ರೆಂಡ್ಸ್, ನಮಗೆ ತಿಂಗಳ ಆಗೋಗ್ಬಿಡುತ್ತೆ. ನಾವು ಮೆಂತ್ಯನ ಎಷ್ಟು ತಗೊಂಡಿರ್ತೀವಿ ಅದೇ ಪೋರ್ಷನ್ನಲ್ಲಿ ಈಗ ಸಾಸಿವೆನೂ ಕೂಡ ತಗೊಂಡು ಅದನ್ನು ಕೂಡ ಎರಡನ್ನೂ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಏನು ಮೆಣಸು ಮೆಣಸು ಬರುತ್ತಲ್ಲ ಫ್ರೆಂಡ್ಸ್, ಈ ಮೂರನ್ನು ಮೆಂತ್ಯದು, ಸಾಸಿವೆ ಮತ್ತು ಮೆಣಸು ಮೂರನ್ನು ಕೂಡ ಒಂದೊಂದೇ ಟೇಬಲ್ ಸ್ಪೂನಷ್ಟು ತಗೊಂಡ್ಬಿಟ್ಟು ತಗೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗೋಳ್ ಹಾಕ್ಕೊಳ್ಬೇಕು.
ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಅದೇ ಟೇಬಲ್ ಸ್ಪೂನ್ ಒಂದೇ ಟೇಬಲ್ ಸ್ಪೂನಲ್ಲಿ ನಾನು ಮೆಣಸನ್ನು ತೊಗೊಂಡಿದ್ದೀನಿ.
ಸ್ವಲ್ಪ ಫ್ರೈ ಆದರೆ ಸಾಕು. ಇನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಆಗೋದ್ರೊಳಗಡೆ ಇದು ಅದು ಕೂಡ ಫ್ರೈ ಆಗಿ ಹೋಗ್ಬಿಡುತ್ತೆ, ಯಾಕೆಂದರೆ ಫಸ್ಟೇ ಹಾಕಿರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ.
ಈಗ ಇದಕ್ಕೆ ಮೆಂತೆ ಎಷ್ಟು ತೊಗೊಂಡಿರ್ತೀರೋ ಒಂದು ಟೇಬಲ್ ಸ್ಪೂನು, ಅದ್ರ ನಾಲ್ಕರಷ್ಟು ಜೀರಿಗೆನ ತೊಗೊಳ್ಬೇಕು.
ಸೊ ಈ ಮೂರು ಕೂಡ ಒಂದೇ ಸ್ಪೂನ್ ತೊಗೊಳ್ಬೇಕು. ಅದಾದಮೇಲೆ ಒಂದು ನಾಲ್ಕು ಟೇಬಲ್ ಸ್ಪೂನ್, ನಾವು ಮೆಂತ್ಯ ಒಂದು ಸ್ಪೂನ್ ತೊಗೊಂಡಿದ್ದೀವಿ ಅಂತಂದರೆ ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳ್ಬೇಕಾಗತ್ತೆ.
ಒಂದು, ಎರಡು, ಮೂರು,
ಸೊ ನಾನಿವಾಗ ಜೀರಿಗೆನ ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಾಲ್ಕು.
ಸೊ ಇದರಲ್ಲಿ ಯಾವ ಥರ ಪೋರ್ಷನ್ಸ್ ಬರುತ್ತೆ ಅಂತ ಹೇಳಿದ್ರೆ one is to four is to eight, eight is to sixteen ಆ ಥರ ಬರುತ್ತೆ ಫ್ರೆಂಡ್ಸ್. ಇವಾಗ ಜೀರಿಗೆನ ಹಾಕಿ ಮಿಕ್ಸ್ ಮಾಡಿದ್ದಾಯಿತು.
ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ನೆಕ್ಸ್ಟು ಬಂದು ಏನು ಸಾಂಬಾರು ಬೀಜ.
ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಫ್ರೆಂಡ್ಸ್ ಧನಿಯಾ ತಗೊಳ್ತಾ ಇದ್ದೀನಿ.
ಸಾಂಬಾರು ಬೀಜನ ಫ್ರೆಂಡ್ಸ್ ಏಯ್ಟ್ ಸ್ಪೂನ್ ತೊಗೊಳ್ಬೇಕು.
ಇದನ್ನು ಏಯ್ಟ್ ಸ್ಪೂನ್ ತೊಗೊಳ್ಬೇಕು.
ನಾವು ಜೀರಿಗೆನ ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀವಲ್ವ, ಅದ್ರ ಡಬಲ್ ನಾವು ಸಾಂಬಾರು ಬೀಜನ ತಗೊಳ್ಬೇಕಾಗತ್ತೆ.
ಅಂದರೆ ಜೀರಿಗೆ ಎರಡರಷ್ಟನ್ನು ತೊಗೊಳ್ಬೇಕಾಗತ್ತೆ. ಒಂದು, ಎರಡು, ಮೂರು,
ಸೊ ಹಂಗಾಗಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಲ್ವ, ಅದ್ರ ಡಬಲ್ ಅಂದರೆ ಏಯ್ಟ್ ಸ್ಪೂನ್ಸ್ ಆಗುತ್ತೆ.
ನಾಲ್ಕು, ಐದು, ಆರು, ಏಳು,
ಸೊ ಏಯ್ಟ್ ಸ್ಪೂನು ನಾನು ಸಾಂಬಾರು ಬೀಜನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ನೀಟಾಗಿ ಲೋ ಫ್ಲೇಮಲ್ಲೇ ಇದಿಷ್ಟನ್ನು ಕೂಡ ನೀಟಾಗಿ ಹುರ್ಕೊಳ್ಬೇಕು ಫ್ರೆಂಡ್ಸ್.
ಎಂಟು. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಹಾಗಾಗಿ ಅದು ಅರೋಮ ಬರುತ್ತೆ. ಆ ಅರೋಮ ಬರೋವರೆಗೂ ನಾವು ಈ ಥರ ಹುರ್ಕೊಳ್ಬೇಕಾಗತ್ತೆ ನಿಧಾನಕ್ಕೆ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಮತ್ತು ಅದನ್ನು ಆವಾಗವಾಗ ಫ್ರೈ ಮಾಡ್ಕೊಳ್ತಾನೆ ಇರಬೇಕು.
ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ.
ಸೊ ಇದಾದಮೇಲೆ ನಾನು ಒಂದಿಷ್ಟು ಕರ್ಬೇವಿನ ಸೊಪ್ಪನ್ನು ನಾನು ಆಲ್ರೆಡಿ ಒಣಗಿಸಿಟ್ಕೊಂಡಿದ್ದೆ, ಆ ಕರ್ಬೇವಿನ ಸೊಪ್ಪನ್ನು ಇದಕ್ಕೆ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಬೇಕಂದರೆ ನಿಮಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಸೊ ನಾನು ಸಾಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಾಕಿದ್ದೀನಿ. ನೆಕ್ಸ್ಟ್ ಇದಾದಮೇಲೆ ಮೆಣಸಿನ್ಕಾಯಿ ತೊಗೊಳ್ಬೇಕು ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ ಎಷ್ಟು ಪೋರ್ಷನ್ಸ್ ಅಂತ ಹೇಳಿ, ಏನು one is to four is to eight is to sixteen ಅಂತ ಹೇಳಿಬಿಟ್ಟು. ಸೊ ಇದನ್ನು ಯಾವಾಗಲೂ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಒತ್ತೋಗ್ಬಿಡುತ್ತೆ.
ಎಷ್ಟು ಚೆನ್ನಾಗಿ ಘಮ ಘಮ ಬರ್ತಿದೆ ಗೊತ್ತಾ ಫ್ರೆಂಡ್ಸ್ ಇದು.
ಒತ್ತೋದ್ರೆ ಚೆನ್ನಾಗಿರಲ್ಲ, ಅದು ಒಂಥರ ಸ್ಮೆಲ್ ಬರುತ್ತೆ, ಒತ್ತಿರೋ ವಾಸನೆ.
ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ.
ಸಾಂಬಾರು ಮಾಡಿದಾಗ ಒತ್ತಿರೋ ವಾಸನೆ ಬರುತ್ತೆ.
ನಾನಿವಾಗ ಒಂದು ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಸೊ ಹಂಗಾಗಿ ನೀಟಾಗಿ ಅದು ಲೋ ಫ್ಲೇಮಲ್ಲೇ ಫ್ರೈ ಆಗಬೇಕು. ನಾನಿವಾಗ ಒಂದು ಸಿಕ್ಸ್ಟೀನು ಒಂದು ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಖಾರ ಬೇಕು ಅಂತ ಅನ್ನೋರು ನೀವು ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೋಬೋದು ಫ್ರೆಂಡ್ಸ್.
ಸೊ ನಾ ನಮಗೆ ಖಾರ ಜಾಸ್ತಿ ಬೇಕು ಅಂತ ಅನ್ನೋರು ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಸೇರಿಸ್ಕೊಳ್ಬೋದು.
ನೆಕ್ಸ್ಟು ಗುಂಟೂರು ಮೆಣಸಿನ್ಕಾಯಿ ನಾನು ಒಂದು ಸ್ವಲ್ಪ ಸೇರಿಸ್ತಿದ್ದೀನಿ.
ಸೊ ನಾನು ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡ್ತೀನಲ್ಲ, ಅದಕ್ಕೆ ಒಂದು ಎಂಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ನಾನು ಖಾರ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಹಾಗಾಗಿ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಫ್ರೆಂಡ್ಸ್ ಜಾಸ್ತಿ ಹೊತ್ತು ಫ್ರೈ ಮಾಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಅಷ್ಟೇ ಫ್ರೈ ಮಾಡ್ಕೊಳ್ಬೇಕು.
ಇನ್ನೂ ಜಾಸ್ತಿ ಬೇಕು ಅನ್ನೋರು ಅದರ ಡಬಲ್ ಮಾಡಿಕೊಂಡ್ರೆ ಆಯಿತು. ಈ ಕ್ವಾಂಟಿಟಿನಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಒಂದು ತಿಂಗಳಿಗೆ ಆಗುವಷ್ಟು ರಸಂ ಪೌಡರ್ ಕರೆಕ್ಟಾಗಿ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ.
ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಮಿಕ್ಸ್ ಮಾಡ್ತಾ ಹೋಗಿ.
ಸೊ ನಾನು ನನಗೀಗ ಮಾಡ್ಕೊಂಡಿರೋದು ಇಷ್ಟು ಪೋರ್ಷನ್ಸನ್ನು ನಾನು ಮಾಡ್ಕೊಂಡಿರೋದು ನನಗೆ ಒಂದು ಮಂತಿಗೆ ಕರೆಕ್ಟಾಗಿ ಹೋಗ್ಬಿಡುತ್ತೆ.
ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು.
ಒಂದು ತ್ರೀ ಟೈಮ್ಸು ಇಲ್ಲ ಫೋರ್ ಟೈಮ್ಸ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ನಮಗೆ ಇಬ್ಬರಿಗೆ.
ನೆಕ್ಸ್ಟ್ ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ಹಾಕಿಬಿಟ್ಟು ಏನು ಗ್ಯಾಸ್ನ ಆಫ್ ಮಾಡಬೇಕು.
ಸ್ಟವ್ ಆಫ್ ಆಗಿದೆ ಈಗ. ಈಗ ಇದಕ್ಕೆ
ಈ ಮೆಣಸಿನ್ಕಾಯಿನ ಹಾಕಿದ್ಮೇಲೆ ನಾವು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಒಂದು ಟೂ ಮಿನಿಟ್ಸ್ ಅಷ್ಟೇ ಅಷ್ಟೇ ನಾವು ಮೆಣಸಿನ್ಕಾಯಿನ ಫ್ರೈ ಮಾಡಬೇಕು.
ಚಿಟಿಕೆಯಷ್ಟು ಅರಿಶಿಣನ ಸೇರಿಸ್ತಾ ಇದ್ದೀನಿ.
ತೀರಾ ಜಾಸ್ತಿ ಫ್ರೈ ಮಾಡೋದಕ್ಕೆ ಹೋಗಬಾರ್ದು, ಒತ್ತಿರೋ ವಾಸನೆ ಥರ ಬರುತ್ತೆ. ಅದಾದಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಸ್ಟವ್ ಆಫ್ ಮಾಡಿ ಆದಮೇಲೆ ಚಿಟಿಕೆಯಷ್ಟು ಅರಿಶಿನ ಹಾಕಬೇಕು.
ಮತ್ತು ಹಿಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ಹಿಂಗನ್ನು ಸೇರಿಸ್ಬೇಕು.
ಈಗ ಇದನ್ನು ಮಿಕ್ಸ್ ಮಾಡಿ ಮಾಡಿಬಿಟ್ಟು ಸ್ವಲ್ಪ ಆರೋದಕ್ಕೆ ಅಂತ ಹೇಳಿ ಬಿಡ್ತೀನಿ.
ಹಿಂಗನ್ನು ಲಾಸ್ಟಲ್ಲಿ ಯಾಕೆ ಸೇರಿಸ್ತಿದ್ದೀವಿ ಅಂತ ಹೇಳಿದ್ರೆ ಅದು ಘಮ ಹಾಗೆ ಉಳ್ಕೊಳ್ಳುತ್ತೆ ಅದರಲ್ಲಿ ಎಲ್ಲನೂ ಕೂಡ. ಅದು ನಾವು ಏನು ಹಿಂಗನ್ನು ಹಾಕಿದಾಗ ಒತ್ತಿರೋದು ಆ ಥರ ಏನೋ ಸ್ಮೆಲ್ಲೆಲ್ಲ ಬರೋದಿಲ್ಲ. ಆ ಅರೋಮ ಹಾಗೆ ಉಳ್ಕೊಳ್ಬೇಕು ಅಂತಂದರೆ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇದಷ್ಟನ್ನು ಮಿಕ್ಸ್ ಮಾಡಬೇಕು. ಅದಷ್ಟನ್ನು ತ ಏನು ಹುರಿದ್ಬಿಟ್ಟು ನಾನು ಏನು ಕೂಲ್ ಆಗೋದಕ್ಕೆ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೆ ಫ್ರೆಂಡ್ಸ್. ಈಗ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಏನು ಹಾಕ್ಕೊಂಡಿದ್ದೀವಿ ಅದನ್ನು ನೀಟಾಗಿ ಫೈನ್ ಪೌಡರ್ ಥರ ಮಾಡ್ಕೊಳ್ಬೇಕು. ಎಷ್ಟಾಗುತ್ತಷ್ಟು ರುಬ್ಬಿ ಇಟ್ಕೊಳ್ಬೇಕು. ಸೊ ಅದಕ್ಕೆ ವಾಟರ್ ಏನು ಆ್ಯಡಪ್ ಮಾಡಬೇಡಿ, ಏಕೆಂದರೆ ನಾವು ಸ್ಟೋರ್ ಮಾಡಿ ಇಡೋದಲ್ವ, ಹಂಗಾಗಿ ಅದಕ್ಕೆ ವಾಟರ್ ಏನೂ ಕೂಡ ಆ್ಯಡ್ ಮಾಡಬಾರ್ದು, ಹಾಗೇ ಹುರ್ಕೊಳ್ಬೇಕು. ನಾನು ಇಷ್ಟು ನೋಡಿ ಇಷ್ಟು ಪೌಡರ್ ಮಾಡ್ಕೊಂಡಿದ್ದೀನಿ. ನಿಮಗಿನ್ನೂ ಪೌಡರ್ ಮಾಡೋದಕ್ಕೆ ಆಗುತ್ತೆ ಅಂತ ಅನ್ನೋದಾದರೆ ಇನ್ನೂ ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನನಗೆ ಸಾಕು ಇಷ್ಟು, ಸ್ವಲ್ಪ ತರಿ ತರಿ ಇದ್ದರೆ ಸಾಕು ಅಂತ ಹೇಳಿಬಿಟ್ಟು ಬಿಟ್ಟಿದ್ದೀನಿ. ನಾನು ಪೌಡರ್ ಮಾಡಿದ್ದೀನಿ, ಬಟ್ ಸ್ವಲ್ಪ ತರಿ ತರಿ ಇದೆ ಅಷ್ಟೇ. ಸೊ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಹೊರ್ಗಡೆ ಇಟ್ಕೊಳ್ಳೋದಾದರೆ ಒಂದು ಮಂತ್ ಇಟ್ಕೊಳ್ಬೋದು, ನೀವು ಫ್ರಿಡ್ಜಲ್ಲಿ ಇಟ್ಕೊಳ್ತೀನಿ ಅಂತಂದರೆ ಒಂದು ಸಿಕ್ಸ್ ಮಂತ್ಸ್ ಇಟ್ಕೊಳ್ಬೋದು ಫ್ರೆಂಡ್ಸ್. ಸೊ ಈಗ ಪೌಡರ್ ಹೇಗೆ ಮಾಡೋದಂತ ಗೊತ್ತಾಯ್ತಲ್ವಾ. ನೆಕ್ಸ್ಟ್ ಈಗ ಸಾಂಬಾರು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ ಬನ್ನಿ. ಇವಾಗ ಒಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆಗೆ ಒಗ್ಗರಣೆಗೆ ಹಾಕುವಷ್ಟು ಎಣ್ಣೆನ ಹಾಕಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ. ಈಗ ನಾನು ಅದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಜಸ್ಟ್ ಒಗ್ಗರಣೆಗೆ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಸೊ ನಾಲ್ಕು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಗ್ಗರಣೆಲೇ ಇದಿಷ್ಟು ನೀಟಾಗಿ ಕೈಯಾಡ್ಕೊಳ್ಬೇಕು. ನಾನು ಒಗ್ಗರಣೆ ಟೈಮಲ್ಲೇ ಇಷ್ಟು ಹಾಕಿದ್ದೀನಲ್ವ, ಈ ಟೈಮಲ್ಲೇ ನಾನು ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆ ಅಂದರೆ ಒಗ್ಗರಣೆಲೇ ಅರಿಶಿನ ಪುಡಿ ಸೇರಿಸ್ಕೊಂಡ್ರೆ ಅದು ಒಂಥರ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಿಂಗು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಏನು ಸ್ಮೆಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮತ್ತು ರುಚಿನೂ ಕೂಡ ಒಗ್ಗರಣೆಗೆ ಚೆನ್ನಾಗಿರ್ತತೆ. ಸೊ ಹಾಗಾಗಿ ನಾನು ಈ ಟೈಮಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಏನು ಹುಣಸೆ ಹಣ್ಣನ್ನ ನೆನೆಸಿ ಆಲ್ರೆಡಿ ಇಟ್ಕೊಂಡಿದ್ದೆ, ಆ ರಸನ ಇವಾಗ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಂಗು ಮತ್ತು ಅರಿಶಿನ ಪುಡಿ ಮತ್ತು ಹುಣಸೆ ಹಣ್ಣಿನ ರಸ ಇದಿಷ್ಟು ಎಲ್ಲದು ಕೂಡ ಒಗ್ಗರಣೆಗೆ ನೀಟಾಗಿ ಬೆರ್ತೋಗಬೇಕು. ಸೊ ಒಂದೇ ಒಂದು ಕುದಿ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಹುಳಿ ಚೆನ್ನಾಗಿ ಕುದ್ದಿದ್ದಾದಮೇಲೆ ನಾವು ಟೊಮೊಟೊ ಹೆಚ್ಚಿ ಇಟ್ಕೊಂಡಿರ್ತೀವಲ್ವ, ಸೊ ಆ ಟೊಮೊಟೊನ ಹಾಕ್ಕೊಳ್ಬೇಕು. ಸೊ ನೀವು ಹುಳಿನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆ ಅಂದರೆ ಟೊಮೊಟೊನೂ ಹಾಕ್ತಿರ್ತೀವಲ್ವ, ಹಾಗಾಗಿ ಹುಳಿನ ನೋಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ. ಜಾಸ್ತಿ ಹುಳಿ ಆದರೂ ಕೂಡ ತಿನ್ನೋದಕ್ಕೆ ಆಗಲ್ಲ. ಸೊ ಇದು ಬೇಳೆ ನಾನು ಒಂದು ಅರ್ಧ ಕಪ್ಪಷ್ಟು, ಅರ್ಧ ಬೌಲಷ್ಟು ನಾನು ತೊಗರಿ ಬೇಳೆನ ತೊಗೊಂಡ್ಬಿಟ್ಟು ಒಂದು ಮೂರು ನಾಲ್ಕು ವಿಷಲ್ ಮಾಡಿಬಿಟ್ಟು ಅದನ್ನು ಮ್ಯಾಶ್ ಮಾಡಿ, ಇಲ್ಲ ನೀವು ಮಿಕ್ಸಿ ಜಾರ್ಗಾರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅದು ಬಾಯಿಗೆ ಸಿಗಬಾರ್ದು ಫ್ರೆಂಡ್ಸ್, ಆ ಥರ ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ನಿಮಗೆ ಚೆನ್ನಾಗಿ ಬೇಯಿಸಿ ಬೇಯಿಸಿತ್ತು ಅಂತ ಅಂದರೆ ಅದನ್ನೇ ಮ್ಯಾಶ್ ಮಾಡಿದ್ರೆ ಆಗುತ್ತೆ. ಇಲ್ಲ ಸ್ವಲ್ಪ ಬೆಂದಿಲ್ಲ ಅಂತ ಹೇಳಿದ್ರೆ ಅದನ್ನು ರುಬ್ಕೊಂಡು ಆಮೇಲೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಸೊ ಈ ಹಂತದಲ್ಲಿ ನಾನು ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಫ್ರೆಂಡ್ಸ್, ರಸಮ್ ಅಂದ್ರೇ ತಿಳಿ ಸಾರು ಥರ. ಸೊ ಎಷ್ಟು ತೆಳು ಬರುತ್ತೋ ಅಷ್ಟು ಸಖತ್ತಾಗಿರುತ್ತೆ. ನಾನು ಇದಕ್ಕೆ ಹೋಟೆಲ್ ಸ್ಟೈಲಲ್ಲಿ ಮಾಡೋ ಥರನೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರುಚಿ ಬೆಲ್ಲನ ಹಾಕಿದ್ದು. ಸೊ ನಾನಿವಾಗ ಇನ್ನೂ ತೆಳು ಬರಲಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಿದ್ದೀನಿ, ಇನ್ನೂ ಎರಡು ಗ್ಲಾಸ್ ನೀರನ್ನ ಸೇರಿಸ್ಬಿಟ್ಟು ಕ್ವಾಂಟಿಟಿ ಜಾಸ್ತಿ ಮಾಡ್ತಿದ್ದೀನಿ. ಸೊ ಈ ರಸಮ್ಮು ಫ್ರೆಂಡ್ಸ್ ಏನು ಸಖತ್ತಾಗಿತ್ತು ಅಂತ ಹೇಳಿದ್ರೆ ಹಾಗೇ ಕುಡಿಬೋದು, ಆ ಥರ ಇತ್ತು ಫ್ರೆಂಡ್ಸ್. ಈಗ ನೋಡಿ, ಈಗ ನೀರು ಹಾಕಿದ್ದೀನಿ, ಹುಳಿ ಹಾಕಿದ್ದೀನಿ, ಅದೆಲ್ಲದು ಒಂದು ಕುದಿ ಬಂದು ಆದಮೇಲೆ ನಾನೇನು ಮಾಡ್ತಿದ್ದೀನಿ, ಪೌಡರ್ನ ರಸಮ್ ಪೌಡರ್ ಮಾಡಿದ್ದೀನಲ್ವ ಅದನ್ನು ಹಾಕಿದ್ದೀನಿ. ಒಂದು ಟೂ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ರಸಮ್ ಪೌಡರ್ನ ಹಾಕಿದ್ದೀನಿ. ಈಗ ಇದನ್ನು ನೀ ಮಿಕ್ಸ್ ಮಾಡಬೇಡಿ ಫ್ರೆಂಡ್ಸ್, ಹಾಗೇ ಇರಲಿ. ಅದು ಕುದಿ ಬರುತ್ತಲ್ವ, ಅದು ಕುದ್ಕೊಂಡು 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 ಅದು ಏನು ನೀವು ನೋಡ್ತಾ ಇರ್ಬೋದು, ಆ ಪೌಡರ್ ಎಲ್ಲದು ಕೂಡ ಈಗ ಸಾಂಬಾರಿಗೆ ಮಿಕ್ಸ್ ಆಗ್ತಿದೆ. ಸಾಂಬಾರಿಗೆ ಮಿಕ್ಸ್ ಆಗ್ತಿದ್ದಂಕನೇ ನಮಗೆ ಕಲ್ಲರ್ ಚೇಂಜ್ ಆಗ್ತಿದೆ ಸಾಂಬಾರಲ್ಲಿ. ಸೊ ಈ ಥರ ಬರಬೇಕು. ಈಗ ಒಂದು ಕುದಿ ಬಂದಾದಮೇಲೆ ನೀವು ಸೌಟಲ್ಲಿ ಅದನ್ನು ಮಿಕ್ಸ್ ಮಾಡಿಬಿಡಿ. ಈಗ ಉಪ್ಪು ಹುಳಿ ಖಾರ ಎಲ್ಲ ನೋಡ್ಕೊಂಡ್ಬಿಟ್ಟು ನೀವು ಆ್ಯಡಪ್ ಮಾಡ್ಕೊಳ್ಳಿ. ಸೊ ಉಪ್ಪು ಬೇಕಂದರೆ ಉಪ್ಪು, ಹುಳಿ ಬೇಕಂದರೆ ಹುಳಿ, ಇಲ್ಲ ಹುಳಿ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿದ್ರೆ ಮುಗ್ದೋಯ್ತು. ಖಾರ ಕಮ್ಮಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಯಾವುದು ರಸಂ ಪೌಡರ್ನ ಹಾಕಿದ್ರೆ ಸಾಕಾಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಸಾಂಬಾರು ಬೇಗನೆ ದಿಢೀರ್ ಅನ್ನಂಗೆ ಆಗುತ್ತೆ. ಹೋಟೆಲ್ ಸ್ಟೈಲಲ್ಲಿ ಸಿಗೋ ಥರ ನಮಗೆ ರೆಸ್ಟೋರೆಂಟಲ್ಲಿ ಸಹ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸಿಗೋ ಥರನೇ ಅಷ್ಟು ಅಷ್ಟೇ ರುಚಿಯಾಗಿ ಬರುತ್ತೆ. ಹಾಗೆ ಕುಡಿಬೋದು, ಸಖತ್ತಾಗಿದೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ನಾವು ಜ್ಯೂಸನ್ನ ಸಪೋಟ ತಂದಿದ್ವಲ್ಲ, ಅದು ಸುಮ್ಮನೆ ಕರ್ಗೋಗುತ್ತೆ ಅಂತ ಹೇಳಿಬಿಟ್ಟು ಜ್ಯೂಸ್ ಮಾಡ್ಕೊಳ್ತಿದ್ವಿ. ಸಪೋಟ ಹಣ್ಣನ್ನು ಎಲ್ಲ ಬಿಡಿಸಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಮತ್ತು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡಪ್ ಮಾಡಿಕೊಂಡು ಮಾಡ್ಕೊಂಡಿದ್ದೀವಿ. ಬೇಕು ಅಂದರೆ ಇದಕ್ಕೆ ಬೆಲ್ಲನೂ ಕೂಡ ಸೇರಿಸ್ಕೊಳ್ಬೋದು. ಮತ್ತು ಲಾಸ್ಟಲ್ಲಿ ಬಾದಾಮಿ ಮತ್ತು ಗೋಡಂಬಿ ಎರಡನ್ನೂ ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಂಡ್ಬಿಟ್ಟು.
ಅದನ್ನು ಇದರೊಳಗಡೆ ಸೇರಿಸ್ಕೊಳ್ತಿದ್ದೀವಿ ಫ್ರೆಂಡ್ಸ್. ಇದು ಮಧ್ಯೆ ಮಧ್ಯೆ ಕುಡಿಬೇಕಾದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನೀವೊಂದು ಸಲ ಈ ಥರ ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅರಸೀಕೆರೆಯಲ್ಲಿ ಫೇವ್ರೇಟ್ ಯಾವ ಥರ ತಿಂತಿದ್ದೆ ಅದನ್ನ ಕುಡಿತಿದ್ವಿ, ಅದೇ ಥರನೇ ಬಂತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಈ ಥರ ಒಂದು ಸಲ ಟ್ರೈ ಮಾಡಿ. ಸೊ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ನಮಗೆ ರಸಮ್ ಮತ್ತು ಅನ್ನ ತುಂಬಾ ಸಖತ್ತಾಗಿತ್ತು. ಅನ್ನ ಕಮ್ಮಿ ಹಾಕ್ಕೊಂಡ್ಬಿಟ್ಟು ಸಾಂಬಾರನ್ನ ಜಾಸ್ತಿ ಹಾಕ್ಕೊಂಡು ತಿನ್ನಬೇಕು ಫ್ರೆಂಡ್ಸ್. ಅದ್ರ ಮಜಾನೇ ಬೇರೆ, ಟೇಸ್ಟೇ ಬೇರೆ. ನೀವು ಒಂದು ಸಲ ಈ ಥರ ರಸಮ್ನ ಟ್ರೈ ಮಾಡಿ ಫ್ರೆಂಡ್ಸ್. ಪ್ಯಾಕೆಟ್ ರಸಮ್ ಪೌಡರ್ ಹಾಕೋದಕ್ಕಿಂತ ಮನೆಯಲ್ಲೇ ಈ ಥರ ಟ್ರೈ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಬಂದು ಇನ್ಫಾರ್ಮೇಷನ್ನು, ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ಫಾರ್ಮೇಷನ್ ಮಾತ್ರ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಇದು ಎಲ್ಲರಿಗೂ ಗೊತ್ತಿರಬೇಕಾಗಿರುವಂಥ ಕಾಮನ್ ಫುಲ್ ಫಾರ್ಮ್ಸ್ ನಾನು ತಿಳಿಸ್ಕೊಡ್ತಾ ಇರೋದು. First O T P, one time password. P I N, PIN, personal identification number. Q R code, quick response code. S M S, short message service. M M S, multimedia message service. WiFi, V I F I, wireless fidelity. G P S, global positioning system. G I F, graphics interchange format. U P I, unified payments interface. V P N, virtual private network. W W W, World Wide Web. U R L, uniform resource locator. P A N, PAN, permanent account number. P N G, portable network graphics. P D F, portable document format. J P E G, joint photographics experts group. L C D, liquid crystal display. L E D, light emitting diode.
H D M I high definition multi interface, P O V point of view, P P T PowerPoint presentation, D V D digital versatile disc, R O M read only memory, R A M random access memory, U S B universal serial bus, E M I equated monthly installment, C C T V closed circuit television.
Friends, ಮಧ್ಯಾಹ್ನ ಊಟ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಒಣ ಹಾಕಿದ್ದೀನಿ. ಹಾಗೆ ಸುಮ್ಮನೆ ಅಡ್ಡಾಡ್ಕೊಂಬರೋಣ ಅಂತ ಹೇಳಿ ಹೋಗ್ತಿದ್ದೀನಿ ಫ್ರೆಂಡ್ಸ್. ಅವಳನ್ನ ಮಲಗಿಸ್ಬಿಟ್ಟಿದ್ದೀನಿ ನಾನು ಇವಾಗ. ಅವಳು ಮಲಗಿದ್ದಾಳೆ. ಸೊ ಅವಳು ಎದ್ದಾಳದ್ರೊಳಗೆ ನಾನು ಬಟ್ಟೆ ತೊಳಿಬೇಕಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ತೊಳೆದಾಕ್ದೆ. ಸೊ ತುಂಬ ದಿನ ಆಗಿತ್ತಲ್ಲ ಎಂಥದ್ದು ಆ ಗೋಡಂಬಿ ಹಣ್ಣು ತಿಂದ್ಬಿಟ್ಟು, ಅದಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ನಡ್ಕೊಂಡು. ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು, ಇಲ್ಲೇ ಇದೇ ಮರಗಳು. ಸೊ ಇಲ್ಲೇ ಹೋಗ್ತಾಯಿದ್ದೀನಿ. ಅಜ್ಜಿ ಕೂಡ ಆರ್ಸಕ್ಕೆ ಹೋಗಿದ್ದಾರೆ, ಅದಕ್ಕೆ ಹೋಗೋಣ ಜೊತೇಲಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ ನಾನು. ಇವಾಗ ಏನೇ ಇದ್ರೂ ಬಟ್ಟೆ ಎಲ್ಲ ವಾಶ್ ಮಾಡಾಗಿದೆ ಫ್ರೆಂಡ್ಸ್. ಈಗ ಏನೇ ಇದ್ರೂ ಪೂಜೆ ಮಾಡಬೇಕು ಸಂಜೆ. ಅವಳು ಎದ್ಮೇಲೆ ಮಾಡೋಣ, ಇನ್ನೂ ಟೈಮ್ ಆಗಿಲ್ಲ. ಸೊ ಐದೂವರೆ ಅಲ್ಲ, ಮುಕ್ಕಾಲಿಗೆ ಬಂದು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇವಾಗ ಇಲ್ಲೇ ಮೇಲ್ಗಡೆ ಮರದಲ್ಲಿ ಹಣ್ಣಿದೆ, ಹಣ್ಣನ್ನ ತಿನ್ಕೊಂಡು ಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ತುಂಬ ಚೆನ್ನಾಗಿರುತ್ತೆ ಇದು ಹಣ್ಣು. ಈ ಮರದಲ್ಲಿ ಚೆನ್ನಾಗಿದೆ ಫ್ರೆಂಡ್ಸ್, ಆ ಕಡೆ ಪಕ್ಕದ ಮರದ್ದು ಅಷ್ಟು ಚೆನ್ನಾಗಿಲ್ಲ ನೋಡಿ, ಹಿಂಗೆ ಬಿದ್ದಿರುತ್ತೆ. ಬಿದ್ದಿರೋದು ತಗೊಳಕ್ಕೆ ಹೋಗಲ್ಲ ನಾನು, ಮೇಲ್ಗಡೆ ಮರದ ಮೇಲ್ಗಡೆದನ್ನೇ ತಗೊಂಡ್ಬಿಡ್ತೀನಿ ನಾನು. ಎಲ್ಲ ಕೆಳಗಡೆ ಹಾಗೆ ಹಾಗೆ ಬಿದ್ದಿರುತ್ತೆ ಫ್ರೆಂಡ್ಸ್. ಅವ್ರು ಬಂದುಬಿಟ್ಟು ಗೋಡಂಬಿ ಇದು ಅದು ಮಾತ್ರ ತಗೊಂಡು ಇಲ್ಲಿ ನೋಡಿ ರಾಶಿ ರಾಶಿ ಹಾಕಿದ್ದಾರೆ ಹಣ್ಣು.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಹಣ್ಣು. ಈ ಮರದಲ್ಲಿ ಕೋಲು ಹಾಕ್ಬಿಟ್ಟು ಎಲ್ಲ ಅಜ್ಜಿ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಯ್ತಾ? ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಅವರು. ಇಲ್ಲಿದೆ ಹಣ್ಣು. ಇದಷ್ಟು ರುಚಿ ಇಲ್ಲ ಕೆಂಪುದು, ಯೆಲ್ಲೋ ಕಲರ್ದು ಚೆನ್ನಾಗಿದೆ. ಇಲ್ಲಿದೆ, ಸಿಕ್ತು ಅಂತೂ ಇಂತೂ ನನಗೊಂದು ಹಣ್ಣು. ಜಾಸ್ತಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್ ಇದು. ಇದನ್ನ ಇಲ್ಲೇ ಹಾಕಿದ್ರೆ ಅವರು ತಗೊಂಡೋಗ್ತಾರೆ ಬಂದು, ಇದನ್ನು ತಗೊಂಡೋಗಿ ತಗೊಂಡೋಗಿ ಹಿಡ್ಕೋತಾರೆ. ತುಂಬಾ ದಿನ ಆಗಿತ್ತು ತಿಂದು. ಇದೆ ಫ್ರೆಂಡ್ಸ್ ಮನೆ, ಇಲ್ಲೇ ಮೇಲ್ಗಡೆನೇ ಮರ ಇರೋದು, ಹಂಗಾಗಿ ಇಲ್ಲಿಗೆ ಬಂದಿದ್ದಷ್ಟೇ, ಇಲ್ಲಾಂದಿದ್ರೆ ಬರ್ತಿರ್ಲಿಲ್ಲ ನಾನು. ಇಷ್ಟು ಹತ್ರ ಇರೋದಕ್ಕೇ ಬಂದಿದ್ದು ನಾನು. ಇನ್ನೇನೇ ಇದ್ದರೂ ಸಂಜೆ ಕಾಫಿ. ಜಾಸ್ತಿ ಏನೂ ಕೆಲಸ ಇಲ್ಲ ಫ್ರೆಂಡ್ಸ್ ಈಗ ಸದ್ಯಕ್ಕೆ. ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಲ್ವಾ, ಹಾಗಾಗಿ ಜಾಸ್ತಿ ಏನು ಕೆಲಸ ಇಲ್ಲ. ಅಜ್ಜಿ ತುಂಬ್ಕೊಂಡು ಹೋಗ್ಬಿಟ್ಟು ಹಾಕ್ಬಿಟ್ಟು ಮತ್ತೆ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅವರು ಅವಾಗ ಗುಡ್ಡ ಎಲ್ಲ ಹತ್ಬಿಟ್ಟು ನೀರೆಲ್ಲ ಹೊತ್ಕೊಂಡು ಬಂದು ಇಲ್ಲಿ ಎಲ್ಲ ಹೊಲನೆಲ್ಲ ಹಂಗಂಗೆ ಹಂಗಂಗೆ ಹೊಡ್ಕೊಂಡು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವ್ರಿಗೆ ಅಭ್ಯಾಸ. ಎಲ್ಲಿ ಆ ಕಡೆನಾ? ಅಲ್ಲ, ಹಾಂ, ಅವ್ರಿಗೆ ನಾನು ಮಾತಾಡೋದು ಅರ್ಥ ಆಗಲ್ಲ, ಅವ್ರ ಅವ್ರ ಭಾಷೆ ನನಗೆ ಅರ್ಥ ಆಗಲ್ಲ. ಹಾಗಾಗಿ ಅಡ್ಡಾಡ್ಕೊಂಡು ಹೋಗೋಣ ಅಂತ ಬಂದೆ ಫ್ರೆಂಡ್ಸ್. ನನ್ನ ಮಗಳು ಎದ್ದು ಅಳ್ತಾ ಇದ್ದಾಳೆ ಇವಾಗ. ಹೋಗ್ತಾ ಇದ್ದೀನಿ ಮನೆಗೆ. ಬಂದೆ. ಅವಳಿಗೆ ಎದ್ದ ತಕ್ಷಣ ಕಣ್ಣಿಗೆ ಕಂಡು ಬಿಡಬೇಕು ಫ್ರೆಂಡ್ಸ್. ಅಯ್ಯೋ, ಇಲ್ಲಾಂದರೆ ಕಷ್ಟ ಇದೆ ನೋಡಿ ಫ್ರೆಂಡ್ಸ್. ಎದ್ದ ತಕ್ಷಣ ಅವಳು ಮುಂದಗಡೆ ಬಂದು ಬಿಡಬೇಕು, ಇಲ್ಲ ಅಂದರೆ ಹತ್ತು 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 ಇಡ್ತಾಳೆ. ನಾನು ನಿನ್ನ ಬಿಟ್ಟು ಎಲ್ಲೋ ಹೋಗೋಣ ಅಪ್ಪಾಜಿ ಮುದ್ದು. ಹಾಂ, ಆಯ್ ಹೇಳು ಒಂದ್ಸಲ, ಆಯ್ ಹೇಳು ಎಲ್ಲರಿಗೂ. ಆಯ್ ಮಾಡು, ಆಯ್ ಮಾಡು ಹಿಂಗೆ ಆಯ್. ನೋಡಲ್ಲಿ ತೆಶುನ ಇವತ್ತು ಫ್ರಾಕ್ ಹಾಕಿದ್ದಾಳೆ ಫ್ರೆಂಡ್ಸ್. ನನ್ನ ಮಗಳು ಫ್ರಾಕ್ ಹಾಕಿದ್ದಾಳೆ ಅಲ್ಲ ಚಿನ್ನಮ್ಮ?
ಅಲ್ಲ ಮುದ್ದು ಫ್ರಾಕ್ ಹಾಕಿದ್ದಾಳೆ. ಅವಳಿಗೆ ಟೀ ಶರ್ಟ್ ಜಾಸ್ತಿ ಅಭ್ಯಾಸ ಆಗ್ಬಿಟ್ಟು ಆಗ್ಬಿಟ್ಟು ಫ್ರಾಕಲ್ಲಿ ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತಾಳೆ ಫ್ರೆಂಡ್ಸ್. ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ಫ್ರಾಕ್ ಹಾಕಿದ್ದೀನಿ. ಫ್ರಾಕ್ಗಳೆಲ್ಲ ಸುಮ್ಮನೆ ವೇಸ್ಟು, ಹಂಗೆ ಇತ್ತು. ಈಗ ಮೇಂಟೈನ್ ಮಾಡೋಕ್ಕಾಗಲ್ಲ ಪಾಪ, ಅವಳಿಗೂ ಕಿರಿಕಿರಿ ಅನಿಸುತ್ತೆ ಅಲ್ಲ ಮುದ್ದು? ಅಲ್ಲ ಹಾಂ ಹೇಳು ಒಂದ್ಸಲ ನಮ್ಮ ಫ್ರೆಂಡ್ಸಿಗೆಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಕಾಫಿ ಟೈಮಲ್ಲಿ ಸಿಗ್ತೀನಿ. ಇವಾಗ ಇವಳನ್ನ ಇಟ್ಕೊಂಡು ಪೂಜೆ ಮಾಡಬೇಕು ನಾನು. ದೇವ್ರ ಪೂಜೆ ಮಾಡಿಬಿಟ್ಟು ಮುಗಿಸಿದ್ರೆ ಆಮೇಲೆ ಬಂದಮೇ ಅವ್ರು ನಮ್ಮ ಮನೆಯವ್ರು ಬಂದಮೇಲೆ ಕಾಫಿ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಕಾಫಿ ಎಲ್ಲ ಆಯಿತು. ಕಾಫಿ ಜೊತೆಗೆ ಜೋಳ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಬೇಯಿಸಿದ್ವಿ. ಮತ್ತು ಬೆಳಗ್ಗೆ friedrice ಮಾಡಿದ್ನಲ್ಲ, ಅದು ಕೂಡ ಸ್ವಲ್ಪ ಇತ್ತು, ಹಂಗಾಗಿ ಅದನ್ನು ತಿನ್ಕೊಂಡ್ವಿ. ಈಗ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ಕೊಂಡಿದ್ದೀನಿ. ಸೊ ಮಜ್ಜಿಗೆನೂ ರೆಡಿ ಮಾಡಿದ್ದೀನಿ. ಚಿನಿಮಗೆ ರಸಂ ಜೊತೆಗೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮೊಸರು ಹಾಕಿ ಹಾಕಿದ್ದೀನಿ. ರಸಮ್ಮು ಸ್ವಲ್ಪ ಇತ್ತಲ್ಲ ಫ್ರೆಂಡ್ಸ್, ಸೊ ಹಂಗಾಗಿ ಅದೇ ಇದೆ, ಆಗುತ್ತೆ. ಇವಾಗ ಊಟ ಮಾಡಿಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್, ನನ್ನ ಡೈಲಿ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇನ್ಫಾರ್ಮೇಷನ್, ಡೈಲಿ ಇನ್ಫಾರ್ಮೇಷನ್ಸ್ನ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ನಿಮಗಾಗಲಿ ಇಲ್ಲ ನಿಮ್ಮ ಮಕ್ಕಳಿಗಾಗಲಿ ಯೂಸ್ ಆಗುತ್ತೆ. ಸೊ ಅದನ್ನು ಮಿಸ್ ಮಾಡ್ದಲೇ ನೋಡಿ. ಸೊ ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.